ನಮಸ್ಕಾರ ಎಲ್ಲರಿಗೂ, Vaishu's_kitchenಗೆ ಸ್ವಾಗತ ರೀ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕ ಶೈಲಿ ಒಳಗೆ ಚವಳಿಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತೇಳಿ ಶೇರ್ ಮಾಡಕತ್ತೀನಿ ನೋಡಿರಿ. ಮತ್ತು ಈ ಚವಳಿಕಾಯ್ದಾಗ ಎರಡು ಥರ ಇರ್ತಾವೆ ರೀ, ಒಂದು ಜವಾರಿ ಚವಳಿಕಾಯಿ, ಇನ್ನೊಂದು ರೇಷ್ಮೆ ಚವಳಿಕಾಯಿ ಅಂತ. ನಾನಿಲ್ಲಿ ರೇಷ್ಮೆ ಚವಳಿಕಾಯಿ ತೊಗೊಂಡೀನಿ. ಈಗ ಇವಕ್ಕೆ ಸಣ್ಣ ಸಣ್ಣಾಗಿ ಹಿಂಗೆ ಸೋಸ್ಕೊಂಡು ತೊಗೋಬೇಕು ನೋಡಿರಿ. ಈಗೆಲ್ಲ ಸೋಸಿದ್ದಾದ್ಮ್ಯಾಗ ಒಂದು ಕಡಾಯ್ದಾಗ ಹಾಕ್ಕೊಂಡು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವನ್ನ ಚಂದಾಗ ಮೆತ್ತಗಾಗೋ ಮಟನೂ ಹುರ್ಕೋಬೇಕು ನೋಡಿರಿ. ಹೈ ಫ್ಲೇಮ್ದಾಗನ ಹುರ್ಕೋರಿ ಇವನ್ನ, ಇಲ್ಲಿಕಂದ್ರೆ ಬಿರುಸಾಗಂಗಿಲ್ಲ. ಆಮೇಲೆ ಮತ್ತು ಇದೇ ಕಡಾಯಿದಾಗನ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ಕೊಳಕತ್ತೀನಿ. ಆಮ್ಯಾಗ ಕಟ್ ಮಾಡಿದ್ದ ಒಂದು ಉಳ್ಳಾಗಡ್ಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ದೌಡ ಫ್ರೈ ಆಕೈತಿ, ಅದಕ್ಕೆ ಉಪ್ಪು ಈಗ ಹಾಕ್ಕೊಂಡು ಬಿಡ್ರಿ. ಮತ್ತು ಒಂದು ಸ್ವಲ್ಪ ಕರಿಬೇವು, ಆಮ್ಯಾಗ ಮಸಾಲೆ ಖಾರ ಒಂದು ಟೀ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಸಕ್ಕರೆನೂ ಹಾಕೋರ ಅಂದ್ರೆ ಚಲೋ ಬರ್ತೈತಿ ಪಲ್ಯ. ಮತ್ತು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಆಮ್ಯಾಗ ಇದಕ್ಕೆ ಶೇಂಗಾ ಪುಡಿ ಹಾಕಾಕತ್ತೇನೆ ನೋಡಿರಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಇದೆ ಶೇಂಗಾ ಪುಡಿನ. ಈಗ ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿ ಮತ್ತೊಂದು ಸಲ ಇದಕ್ಕೆ ನೀರು ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಇದನ್ನು ಚೆಂದಾಗೆ ಮಿಕ್ಸ್ ಮಾಡ್ಕೊಂಡು ಒಂದು ತಾಟು ಮುಚ್ಚಿ ಒಂದು ಎರಡು ಮೂರು ನಿಮಿಷ ಇದಕ್ಕೆ ಕುದಿಯಾಕೆ ಬಿಡ್ರಿ. ಈಗ ಪಲ್ಯ ನೋಡಿರಿ ಎಲ್ಲ ಚೆಂದಾಗಿ ಕುದ್ದೈತಿ, ಮೆತ್ತಗಾಗಿರ್ತೈತಿ. ಈಗ ಇದು ಸರ್ವ್ ಮಾಡ್ಕೋಕೆ ರೆಡಿ ಆಗೈತಿ. ಪ್ಲೀಸ್ ನಿಮಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.